ಈಗ ಏನಿದ್ರೂ ರೀಲ್ಸ್ನದ್ದೇ ಹವ. ಕುಂತರೂ ರೀಲ್ಸ್, ನಿಂತರೂ ರೀಲ್ಸ್, ಎಲ್ಲಿ ಹೋದರೂ ರೀಲ್ಸ್. ಒಟ್ಟಿನಲ್ಲಿ ಈ ರೀಲ್ಸ್ನ ವ್ಯಾಮೋಹ ಮಿತಿ ಮೀರಿ ಹೆಚ್ಚಾಗ್ತಿದೆ. ಇದರಿಂದ ಕೆಲವರಿಗಂತೂ ಕಿರಿಕಿರಿ ಆಗ್ತಾಯಿದೆ. ಕೆಲವರ ಜೀವಕ್ಕೆ ಕುತ್ತು ತಂದು ಸಹ ರೀಲ್ಸ್ ಮಾಡ್ತಾ ಇದ್ದಾರೆ. ಈ ರೀಲ್ಸ್ನ ಒಮ್ಮೆ ನೋಡಿ, ಆ ಮಗುವಿನ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾಳೆ ಆ ಮಹಾತಾಯಿ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿಯಾದರೂ ಆ ಮಗುವಿನ ಜೀವಕ್ಕೆ ಕುತ್ತು ತರುವಂತಹ ಒಂದು ಸಂಭವ ಇರುತ್ತೆ. ಕೆಲವೊಬ್ಬರು ತೀರಾ ಅಪಾಯಕಾರಿಯಾದ ರೀಲ್ಸನ್ನು ಮಾಡ್ತಾನೆ ಇರ್ತಾರೆ. ಆದರೆ ಈ ರೀಲ್ಸ್ ಅಂತೂ ತೀರಾ ಒಂದು ಹುಚ್ಚುತನದ ಪರಮಾವಧಿ ಅಂದರೂ ಸಹ ತಪ್ಪಾಗಲಿಕ್ಕಿಲ್ಲ. ಒಮ್ಮೆ ಊಹಿಸಿ, ಆ ಮಹಿಳೆಯ ಕೈಯಿಂದ ಎಲ್ಲಾದರೂ ಮಗು ಕೆಳಗೆ ಜಾರಿ ಬಿತ್ತು ಅಂದರೆ ಹೇಳಿದ್ರೆ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಹ ಅಸಾಧ್ಯ. ಕೆಲವರು ಇರ್ತಾರೆ, ತುಂಬ ಪ್ರಚಾರಕ್ಕಾಗಿ ತಮಗೊಂದಿಷ್ಟು ಪ್ರಚಾರ ಸಿಗಬೇಕು ಅಂತ ಎಷ್ಟೊಂದು ಅಪಾಯಕಾರಿ ರೀಲ್ಸ್ಗಳನ್ನು ಮಾಡೋದಕ್ಕೂ ಸಹ ರೆಡಿಯಾಗಿರ್ತಾರೆ. ಆ ಮಗುವಿನ ಜೀವದ ಬಗ್ಗೆ ಆಕೆಗೆ ಯಾವುದೇ ಒಂದು ಭಯ ಇಲ್ಲ, ಹಿಂಜರಿಕೆ ಇಲ್ಲ, ಯಾವುದೂ ಇಲ್ಲ. ತನಗೆ ರೀಲ್ಸ್ ರೀಲ್ಸ್ ಮಾಡಬೇಕು, ಫಾಲೋವರ್ಸ್ ಜಾಸ್ತಿ ಆಗಬೇಕು, ತನ್ನನ್ನು ಎಲ್ಲರೂ ನೋಡಬೇಕು ತಾನು ಅಂತ ಅಂದುಕೊಂಡು ಇಂತಹ ಒಂದು ಅಪಾಯಕಾರಿಯಾದ ಒಂದು ರೀಲ್ಸ್ ಮಾಡೋಕ್ಕೆ ಆ ಮಹಿಳೆ ಮುಂದಾಗಿದ್ದಾಳೆ. ಇದರಿಂದ ಮಹಿ ಮಗುವಿನ ಜೀವದಕ್ಕೂ ತೊಂದರೆ, ಸಂಚಕಾರ ಉಂಟಾಗುವ ಸಾಧ್ಯತೆ ತುಂಬಾ ಇದೆ. ಈ ರೀತಿಯಾಗಿ ಮಾಡುವುದು ಖಂಡಿತ ತಪ್ಪು. ರೀಲ್ಸ್ ಮಾಡಬೇಕು ನಿಜ, ಒಂದು ಸದಭಿರುಚಿ, ಒಂದು ಸಭ್ಯ ರೀತಿಯ ರೀಲ್ಸ್ ಎಷ್ಟೋ ಜನ ಮಾಡ್ತಾರೆ. ಈಗಂತೂ ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ ಸಹ ರೀಲ್ಸ್ನದೇ ವ್ಯಾಮೋಹ. ಎಲ್ಲೇ ಹೋಗಲಿ, ಏನೇ ಒಂದು ಫಂಕ್ಷನ್ ಇರಲಿ, ಇತ್ತೀಚೆಗೆ ಹೆಣದ ಜೊತೆ ಒಂದು ರೀಲ್ಸ್ ಮಾಡೋ ವಿಡಿಯೋ ಸಹ ವೈರಲ್ ಆಗಿದೆ. ಈ ರೀತಿ ಅಪಾಯಕಾರಿಯಾದ ರೀಲ್ಸ್ ಮಾಡೋರ ಸಂಖ್ಯೆ ಸಹ ಏನು ಕಡಿಮೆ ಇಲ್ಲ. ಆ ಮಗುವಿನ ಜೀವದ ಬಗ್ಗೆ ಆಕೆಗೆ ಯಾವುದೇ ಒಂದು ಭಯ ಇಲ್ಲ, ಹಿಂಜರಿಕೆ ಇಲ್ಲ, ಯಾವುದೂ ಇಲ್ಲ. ತನಗೆ ರೀಲ್ಸ್ ರೀಲ್ಸ್ ಮಾಡಬೇಕು, ಫಾಲೋವರ್ಸ್ ಜಾಸ್ತಿ ಆಗಬೇಕು, ತನ್ನನ್ನು ಎಲ್ಲರೂ ನೋಡಬೇಕು ತಾನು ಅಂತ ಅಂದುಕೊಂಡು ಇಂತಹ ಒಂದು ಅಪಾಯಕಾರಿಯಾದ ಒಂದು ರೀಲ್ಸ್ ಮಾಡೋಕ್ಕೆ ಆ ಮಹಿಳೆ ಮುಂದಾಗಿದ್ದಾಳೆ. ಇದರಿಂದ ಮಹಿ ಮಗುವಿನ ಜೀವದಕ್ಕೂ ತೊಂದರೆ, ಸಂಚಕಾರ ಉಂಟಾಗುವ ಸಾಧ್ಯತೆ ತುಂಬಾ ಇದೆ. ಈ ರೀತಿಯಾಗಿ ಮಾಡುವುದು ಖಂಡಿತ ತಪ್ಪು. ರೀಲ್ಸ್ ಮಾಡಬೇಕು ನಿಜ, ಒಂದು ಸದಭಿರುಚಿ, ಒಂದು ಸಭ್ಯ ರೀತಿಯ ರೀಲ್ಸ್ ಎಷ್ಟೋ ಜನ ಮಾಡ್ತಾರೆ. ಈಗಂತೂ ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ ಸಹ ರೀಲ್ಸ್ನದೇ ವ್ಯಾಮೋಹ. ಎಲ್ಲೇ ಹೋಗಲಿ, ಏನೇ ಒಂದು ಫಂಕ್ಷನ್ ಇರಲಿ, ಇತ್ತೀಚೆಗೆ ಹೆಣದ ಜೊತೆ ಒಂದು ರೀಲ್ಸ್ ಮಾಡೋ ವಿಡಿಯೋ ಸಹ ವೈರಲ್ ಆಗಿದೆ. ಈ ರೀತಿ ಅಪಾಯಕಾರಿಯಾದ ರೀಲ್ಸ್ ಮಾಡೋರ ಸಂಖ್ಯೆ ಸಹ ಏನು ಕಡಿಮೆ ಇಲ್ಲ.
ਕੋਈ ਆਪਣਾ ਹੋਵੇ ਤੇ ਦੁੱਖ ਸੁੱਖ ਵੰਡਦਾ, ਕਿਸੇ ਗੈਰ ਤੇ ਕਰੀਏ ਕੀ ਮਾਣ ਸਜਣਾ।
ਕਦੀ ਸਾਡਾ ਵੀ ਤੇ ਬਣ ਮਹਿਮਾਨ ਸਜਣਾ, ਇੱਕ ਦਿਨ ਛੱਡ ਜਾਣਾ ਏ ਜਹਾਨ ਸਜਣਾ।